ಬುಡ್ಢ ಮಾಮ, ಜನ ಕ್ಷಾಮ ಬಂದು ನೆರಳಿದ್ರು, ನೀನ್ ಮಾತ್ರ ತಾಜ್ ಮಹಲ್ ಕಟ್ಟದೆ. ಹಾಲ್ಗಳು ಕೊಡೋ ಬದಲು ಜನರಿಗೆ ಪಡಿತರ ಹಂಚಬಹುದಿತ್ತು. ಮಾಮ, ಜನ ಜೇಡಿ ಮಣ್ಣು ತಿಂದ್ರು, ಹೊಳೆಯೊಳಗಿನ ಬೂದಿ ತಿಂದ್ರು, ಮಕ್ಕಳು ತಾಯಂದಿರ ಎದೆ ಮೇಲೆ ನಿಗಿದುಕೊಂಡು. ಆದ್ರೆ ನೀನು ದ್ರಾಕ್ಷ ರಸ ಕುಡ್ದೆ, ಖರ್ಜೂರ ತಿಂದೆ. ಓ ರಾಜ್ಕುಮಾರ, ಅಪ್ಪನ ಮೋಜಿನ ಪಾಲುದಾರ, ನೀವಿಬ್ರು ಒಂದೇ ಪಕ್ಷ. ಮಾಮ, ಓದಿದೆ, ಬರದೆ, ಕುಣಿದೆ, ಕೊನೆಗೆ ಕುಪ್ಪಳಿಸಿದೆ. ನೀವಿಬ್ರು ಒಂದೇ ಪಕ್ಷ. ಬೆಳದಿಂಗಳ ರಾತ್ರಿಯಲ್ಲಿ ಯಮುನಾ ತೀರದ ಉದ್ಯಾನಗಳಲ್ಲಿ ಹೆಣ್ಣುಗಳ ಜಾತ್ರೆ ಮಾಡಿದರೆ <laughs> ಅಂದು ನಮ್ಮಂತಹ ಕೋಜಗಳಿಗೆ ಬಹುದೊಡ್ಡ ವೇದಿಕೆ. ಇತ್ತ ಹೆಣ್ಣುಗಳು, ಇತ್ತ ನಮ್ಮಂತ ಕೋಜಾಗಳು. ಬೆಳದಿಂಗಳ ರಾತ್ರಿಯಲ್ಲಿ ಯಮುನಾ ತೀರದ ನೀರೇ ಖಲೀಜಾನನ್ನ ಆಯ್ಕೆ ಮಾಡಿಕೊಂಡರಲ್ಲ, ಅಂದೇ ನಾನು ಬೇರೆಯಾದೆ. ಮಾಮ, ಆಕೆ ನನ್ನನ್ನ ಮೆಚ್ಚಿದ್ಲು ಮೆಚ್ಚಿದ್ಲು. ಆದ್ರೆ ನಿಮಗೆ ಎಷ್ಟು ಹೆಣ್ಣುಗಳಾದ್ರೂ ಸಾಕಾಗ್ಲೇ ಇಲ್ಲ. ಖದೀಜಾ, ನಿಮಗೆ ಸಾಕಾಗ್ಲೇ ಇಲ್ಲ.
ಕಾಫೀರರಿಗೆ ಸಿಂಹ ಸ್ವಪ್ನ ಇವನು, ಕಾಫೀರರಿಗೆ ಸಿಂಹ ಸ್ವಪ್ನ ಇವನು. ಇಸ್ಲಾಂ ಧರ್ಮದ ನಿಯಮಾನುಸಾರ ಹಿಂದೂಸ್ತಾನವನ್ನು ಪರಿವರ್ತಿಸಬೇಕೆಂಬ ಹಂಬಲದ ಏ, ಹುಂಬ! ಇಷ್ಟೇ ಗಡ್ಡ ಇರಬೇಕು, ಜೀಜಿಯ ತಲೆದಂದಾಯ ಕಟ್ಟಬೇಕು, ಕುರಾನ್ ಪಠಿಸಲೇಬೇಕು. ಪಿತೂರಿ ಪಿತಾಮಹ ಶಹಶೂಜ್ ಮತ್ತು ಮುರಾದ್ ಬಕ್ಷರನ್ನ ಮುಗಿಸಿ ಈಗ ದಾರಾಶಿಕೋನ ಸೆರದಿ ಇದೋ <laughs> ನಾನು ನೇಮಕವಾಗಿದ್ದೇನೆ. ನಿರ್ದಯಿ ಕಟುಕ ನಜೆ ಗೆಳೆಯ ಸಹಪಾಠಿ ಮೊಹಮ್ಮದ್ ದಾರಾ ಶಿಕೋನನ್ನ ಕೊಲ್ಲಲು, ಅವನನ್ನು ಕೊಲ್ಲುವುದಾದರೂ ಹೇಗೆ? ಕೊಲ್ಲಲೆ ಇಲ್ಲ ಕೊಲೆಯಾಗಲೆ? ನಿರ್ಧಾರ ನನ್ನ ಕೈಯಲ್ಲಿಲ್ಲ. ಆದೇಶಿಸಿರುವ ನಿರ್ಧಾರವನ್ನ ಜಾರಿಗೆ ತರುವುದಷ್ಟೇ ನನ್ನ ಕೆಲಸವಾಗಿದೆ. <laughs> ಕೊಲ್ಲುವುದೇ ಕಸುಬೆಂದಾದ ಮೇಲೆ ಯಾರ ಕುತ್ತಿಗೆಯಾದರೆ ನನಗೇನು? <laughs>